मुखड़े को छुपा लो आंचल में, कहीं मेरी नजर ना लगे, चश्मे बद।
ಅದೊಂದು ಸಲ ಗಾಯಕ ಮೊಹಮ್ಮದ್ ರಫಿರವರು ನಟ ನಿರ್ದೇಶಕ ಗುರುದತ್ ರವರ ಮನೆಗೆ ಒಂದು ಹಾಡಿನ ರಿಹರ್ಸಲಿಗೆ ಹೋಗ್ಬೇಕಿತ್ತು. ಮನೆ ಇದ್ದಿದ್ದು ಮುಂಬೈನ ಪಾಲಿ ಹಿಲ್ಸ್ನಲ್ಲಿ. ರಿಹರ್ಸಲ್ ಇದ್ದಿದ್ದು ಬೆಳಗ್ಗೆ ಎಂಟು ಗಂಟೆಗೆ. ಆ ಚಿತ್ರದ ನಿರ್ದೇಶಕ ಸಾದಿಕ್, ಸಂಗೀತ ನಿರ್ದೇಶಕ ರವಿ, ನಟ ಗುರುದತ್ ಎಲ್ಲರೂ ಎಂಟಕ್ಕೆ ಸೇರಿ ಕಾಯುತ್ತಾ ಕೂತಿದ್ರು. ಎಂಟು ಹೋಗಿ ಒಂಬತ್ತಾಗಿ ಗಡಿಯಾರದ ಮುಳ್ಳು ಹತ್ತರ ಕಡೆಗೆ ಓಡಿದ್ರೂ ಕೂಡ ರಫಿ ಪತ್ತೇ ಇಲ್ಲ. ತಮ್ಮ ತಮ್ಮನನ್ನ ರಫಿ ಮನೆಗೆ ಕಳಿಸಿದ್ರು ಗುರುದತ್. ರಫಿ ಸಾಹೇಬ್ ಬೆಳ್ಳಂಬೆಳಗ್ಗೆಯೇ ಯಾವುದೋ ಹಾಡಿನ ರೆಕಾರ್ಡಿಂಗಿಗೆ ಹೋದ್ರಲ್ಲ ಅನ್ನುವುದು ಅಲ್ಲಿ ಗುರುದತ್ ತಮ್ಮನಿಗೆ ಸಿಕ್ಕ ಉತ್ತರ. ತಮಗೆ ಅಪಾಯಿಂಟ್ಮೆಂಟ್ ಕೊಟ್ಟ ರಫಿ ಇನ್ಯಾವುದೋ ಹಾಡಿನ ರೆಕಾರ್ಡಿಂಗಿಗೆ ಹೋಗಿದ್ದು ಕೇಳಿ ಗುರುದತ್ ನಖಶಿಖಾಂತ ಉರಿದು ಹೋದ್ರು. ತಮ್ಮ ತಮ್ಮನಿಗೆ ತಮ್ಮ ಕಾರ್ ಕೊಟ್ಟು ತಕ್ಷಣ ಹೋಗಿ ರೆಕಾರ್ಡಿಂಗ್ ಸ್ಟುಡಿಯೋದಿಂದ ರಫಿ ಅವರನ್ನ ಕರೆತರಲು ಹೇಳಿದ್ರು. ಸ್ಟುಡಿಯೋದಲ್ಲಿ ರಫಿ ಹಾಡಿನಲ್ಲಿ ಮಗ್ನರಾಗಿದ್ರು. ಮುಗಿಸಿದ ಮೇಲಷ್ಟೇ ಗುರುದತ್ ತಮ್ಮನ ಕಡೆ ಗಮನ. ತಕ್ಷಣ ಅವರ ಜೊತೆ ಬಂದು ಗುರುದತ್ ಸೇರಿದಂತೆ ಎಲ್ಲರಲ್ಲೂ ಇನ್ನಿಲ್ಲದಂತೆ ಕ್ಷಮೆ ಕೇಳಿದ್ರು. ಅಚಾನಕ್ಕಾಗಿ ದಕ್ಷಿಣದವರೊಬ್ರು ಬಂದು ತುಂಬಾ ಅರ್ಜೆಂಟ್ ಆಗಿ ಒಂದು ಹಾಡು ರೆಕಾರ್ಡ್ ಆಗ್ಬೇಕಾಗಿದೆ ಅಂತ ಕೇಳಿಕೊಂಡಿದ್ರಿಂದ ತಾವು ಬೆಳಗ್ಗೆಯೇ ಅಲ್ಲಿಗೆ ಹೋಗಬೇಕಾಗಿ ಬಂತು ಅನ್ನುವುದನ್ನ ವಿವರಿಸಿದ್ರು. ಜೊತೆಗೆ ಎಷ್ಟು ಚಂದದ ಹಾಡು ಗೊತ್ತಾ ಅದು ಅನ್ನುವ ಒಗ್ಗರಣೆ ಬೇರೆ. ಅದನ್ನ ಕೇಳಿಯೇ ಬಿಡೋಣವಂತೆ, ಹಾಡಿ ತೋರಿಸಿ ಅಂತ ದುಂಬಾಲು ಬಿದ್ರು ರವಿ ಗುರುದತ್. ರಫಿ ಹಾಡಿದ್ರು.
प्यारी प्यारी सूरत को किसी की नजर ना लगे।
ಓಹೋ, ಚೆನ್ನಾಗಿದೆ, not bad ಅಂದ ರವಿ. ನಮ್ದು ಅದಕ್ಕಿಂತ ಚೆನ್ನಾಗಿರುತ್ತೆ ಬಿಡಿ ಅಂದ್ರು. ರೆಡಿ ಮಾಡಿ ನೋಡೋಣ ಅಂತ ಕಿಚಾಯಿಸಿದ್ರು ರಫಿ. ನೋಡು ನೋಡುತ್ತಲೇ ಸಿದ್ಧವಾಯಿತು ಇನ್ನೊಂದು ಅಮರಗೀತೆ.
चौदहवीं का चांद हो या आफताब हो।
ಮೆಚ್ಚಿ ತಲೆಬಾಗಿಸಿದ ರಫಿ ಮರುದಿನವೇ ಅದರ ರೆಕಾರ್ಡಿಂಗ್ ಮಾಡಿದ್ರು. ಎರಡು ಹಾಡುಗಳು ಚಿರಸ್ಥಾಯಿಯಾದವು.